ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನಿಗೆ ಜಾಬಾಲಿಯು ಹೇಳಿದ ಚಾರ್ವಾಕ ನೀತಿ ಎಂಬ 108ನೆಯ ಅಧ್ಯಾಯಕ್ಕೆ ಸ್ವಾಗತ. ಭರತನು ಸಮಸ್ತ ರೀತಿಯಲ್ಲಿಯೂ ಶ್ರೀರಾಮಚಂದ್ರನನ್ನು ಅಯೋಧ್ಯೆಗೆ ಹಿಂತಿರುಗಿಸಬೇಕೆಂದು ಮಾಡಿದ ಪ್ರಯತ್ನವೆಲ್ಲವೂ ನಿಷ್ಫಲವಾಯಿತು. ಆತನು ಅಂದರೆ ಭರತನು ಕೈಕೇಯಿ ತನ್ನ ತಾಯಿಯಾದ ಕೈಕೇಯಿಯನ್ನು ನಿಂದಿಸಿದುದು, ಕೊನೆಗೆ ದಶರಥನೂ ಕೂಡ ತಪ್ಪು ಮಾಡಿರುವನೆಂದು ಹೇಳಿರುವುದನ್ನು ಖಂಡಿಸಿದಂತಹ ಶ್ರೀರಾಮಚಂದ್ರನು, ಇದರಲ್ಲಿ ಕೈಕೇಯಿಯ ತಪ್ಪಾಗಲಿ ದಶರಥನ ತಪ್ಪಾಗಲಿ ಇಲ್ಲ, ಅವರೆಲ್ಲರೂ ಅವರವರ ನೇರಕ್ಕೆ ತಕ್ಕಂತೆ ಧರ್ಮ ರೀತಿಯಲ್ಲಿಯೇ ನಡೆದಿದ್ದಾರೆ. ಹಿಂದೆಯೇ ದಶರಥನು ಕೈಕೇಯಿಯ ತಂದೆಗೆ ಕನ್ಯಾಶುಲ್ಕವಾಗಿ ಭರತನದ ಕೈಕೇಯಿಯಲ್ಲಿ ಹುಟ್ಟುವ ಮಗನಿಗೆ ರಾಜ್ಯವನ್ನು ಕೊಡುವೆನೆಂದೂ ಹೇಳಿದ್ದನು. ಅದನ್ನೂ ಬಿಟ್ಟರೆ ಮುಂದೆ ದೇವಾಸುರ ಸಂಗ್ರಾಮದಲ್ಲಿ ಕೈಕೇಯಿಗೆ ಎರಡು ವರಗಳನ್ನು ಕೊಟ್ಟಿದ್ದರಿಂದ ಆ ವರಗಳನ್ನು ಪೂರೈಸುವ ಕೆಲಸವನ್ನಷ್ಟೇ ದಶರಥನು ಮಾಡಿದ್ದು. ಕೈಕೇಯಿಯು ತನಗೆ ಹಿಂದೆಯೇ ಒದಗಿಸಲ್ಪಟ್ಟಿದ್ದಂತಹ ಆ ವರಗಳನ್ನಷ್ಟೇ ಕೇಳಿಕೊಂಡಿದ್ದು. ಆದರೆ ಇಲ್ಲಿ ತಂದೆಯ ಸತ್ಯವಚನವನ್ನು ಪಾಲಿಸುವುದಕ್ಕೆ ಎಲ್ಲ ಮಕ್ಕಳು ಬದ್ಧರಾಗಿದ್ದುದರಿಂದ ತಂದೆಯ ಮಾತಿನಂತೆಯೇ ತಾನು ವನವಾಸಕ್ಕೆ ಹೋದುದಾಗಿಯೂ, ತಂದೆಯ ಮಾತಿನಂತೆಯೇ ಭರತನು ರಾಜ್ಯಭಾರವನ್ನು ಮಾಡಬೇಕಾಗಿರುವುದಾಗಿಯೂ, ರಾಮನಿಗೆ ಸಹಾಯಕನಾಗಿ ರಾಮನ ಬಂಟನಾಗಿ ಜೊತೆಯಲ್ಲಿ ಲಕ್ಷ್ಮಣನು, ಭರತನಿಗೆ ಸಹಾಯಕನಾಗಿ ಶತ್ರುಘ್ನನು, ಹೀಗೆ ನಾಲ್ವರು ಪುತ್ರರು ಕೂಡ ಧರ್ಮದಿಂದಲೇ ತಂದೆಯ ಮಾತನ್ನು ಪಿತೃವಾಕ್ಯವನ್ನು ಪರಿಪಾಲಿಸಬೇಕೆಂದು ಹೇಳಿದ ನಂತರ ಭರತನ ಬಾಯಿ ಕಟ್ಟಿಹೋಯಿತು. ಭರತನಿಂದ ಯಾವ ಪ್ರಯತ್ನವೂ ಸಾಗದಿರುವುದನ್ನು ಕಂಡು ಜಾಬಾಲಿ ಮುನಿಗಳು ಉದ್ದೇಶಪೂರ್ವಕವಾಗಿ ನಾಸ್ತಿಕವಾದದಿಂದ ತಮ್ಮ ಬುದ್ಧಿಯ ತರ್ಕದಿಂದ ಶ್ರೀರಾಮನನ್ನು ನಿರ್ಬಂಧಿಸಲು ಪ್ರಯತ್ನಿಸುತ್ತಾರೆ. ಈ ರೀತಿಯಲ್ಲಿ ಶ್ರೀರಾಮನು ಭರತನಿಗೆ ಸಮಾಧಾನವನ್ನು ಹೇಳುತ್ತಿರುವ ಸಮಯದಲ್ಲಿ ಜಾಬಾಲಿ ಎಂಬ ಮುನಿಶ್ರೇಷ್ಠನು ಸತ್ಯಸಂಧನಾದ ಶ್ರೀರಾಮನನ್ನು ಕುರಿತು ಅಧರ್ಮ ಪ್ರತಿಪಾದಕವಾದ ಮಾತುಗಳಿಂದ ಈ ಪ್ರಕಾರವಾಗಿ ನುಡಿದನು. ಶ್ರೀರಾಮ, ಭರತನು ನಿನ್ನನ್ನು ರಾಜ್ಯಾಧಿಪತ್ಯಕ್ಕೆ ಕರೆದದ್ದು ಲೇಸಾಯಿತು. ನಿನಗೆ ವನವಾಸದಿಂದ ಉಂಟಾಗುವ ಕಾಯಕ್ಲೇಶವೂ ಬೇಡ. ನೀನು ರಾಜ್ಯಾಧಿಪತ್ಯವನ್ನು ತಿರಸ್ಕರಿಸುವುದು ಉಚಿತವಲ್ಲ. ನೀನು ಅಜ್ಞಾನಿಯ ರೀತಿಯಲ್ಲಿ ರಾಜ್ಯಾಧಿಪತ್ಯವನ್ನು ಬಿಡುವುದು ಸರಿಯಲ್ಲ. ಲೋಕದಲ್ಲಿ ನನ್ನ ತಾಯಿ ನನ್ನ ತಂದೆ ಎಂದು ವ್ಯಾಮೋಹ ಪಡುವ ಮನುಷ್ಯನು ಉನ್ಮತ್ತನೆಂದು ತಿಳಿಯಬೇಕು. ಯಾವ ಪುರುಷನು ಯಾರಿಗೆ ಬಂಧು?
ಧರ್ಮಾಚರಣೆಯನ್ನು ಮಾಡುವ ಮನುಷ್ಯನು ಐದುವ ಲೋಕವಾವುದು. ಲೋಕದಲ್ಲಿ ಮನುಷ್ಯನು ಒಂದು ದಿಕ್ಕಿನಲ್ಲಿ ಪ್ರಯಾಣವನ್ನು ನಿಲ್ಲಿಸಿ ಮಾರನೆಯ ದಿನ ಸೂರ್ಯೋದಯ ಕಾಲದಲ್ಲಿ ಆ ಸ್ಥಳವನ್ನು ಬಿಟ್ಟು ತನ್ನ ದಾರಿಗೊಂಡು ಹೋಗುವಂತೆ ತಾಯಿ ತಂದೆ ಹಣಕಾಸೆಂಬುವು ಇದ್ದಷ್ಟು ದಿನಗಳಿದ್ದು ಲಯವಾಗಿ ಹೋಗುವವು. ಅಯೋಧ್ಯ ಪಟ್ಟಣವು ದಶರಥರಾಯನ ಸ್ಥಾನವೆಂಬುದು ಮಾತು ಮಾತ್ರವಲ್ಲದೆ ಈಗ ಆ ರಾಯನು ಆ ಪಟ್ಟಣದಲ್ಲಿ ಇದ್ದಾನೆಯೇ? ನೀನು ರಾಜ್ಯಾಧಿಪತ್ಯವನ್ನು ಬಿಟ್ಟು ವನದಲ್ಲಿ ಕಾಯಕ್ಲೇಶವನ್ನು ಮಾಡಿಕೊಂಡಿರುವುದಕ್ಕೆ ಕಾರಣವೇನು? ಅತ್ಯಂತ ದುರ್ಘಟವಾದ ಮಾರ್ಗಗಳು, ಹಳ್ಳ ತಿಟ್ಟುಗಳು ಉಳ್ಳದ್ದಾಗಿ ಎಲ್ಲಿ ನೋಡಿದರೂ ಮುಳ್ಳುಗಳಿಂದ ಪರಿಪೂರ್ಣವಾದ ಈ ವನದಲ್ಲಿ ಸಂಚರಿಸುವುದನ್ನು ಬಿಟ್ಟು ಐಶ್ವರ್ಯ ಪರಿಪೂರ್ಣವಾದ ಅಯೋಧ್ಯ ಪಟ್ಟಣದಲ್ಲಿ ಪಟ್ಟಾಭಿಷೇಕವನ್ನು ಮಾಡಿಕೊಂಡು ರಾಜ್ಯ ಪರಿಪಾಲನವನ್ನು ಮಾಡು. ದಿಕ್ಕಾರೂ ಇಲ್ಲದಿರುವ ಅಯೋಧ್ಯ ಪಟ್ಟಣವು ನಿನ್ನನ್ನು ಎದುರು ನೋಡುತ್ತಿದೆ. ಎಲೈ ಶ್ರೀರಾಮ, ಮಹಾತ್ಮನಾದ ನೀನು ರಾಜ್ಯಭೋಗವನ್ನು ಅನುಭವಿಸಿಕೊಂಡು ದೇವೇಂದ್ರನು ಅಮರಾವತಿ ಪಟ್ಟಣದಲ್ಲಿ ಇರುವಂತೆ ಅಯೋಧ್ಯ ಪಟ್ಟಣದಲ್ಲಿ ಸುಖವಾಗಿರು. ನಿನಗೆ ದಶರಥ ರಾಯನು ಏನಾಗಬೇಕು? ದಶರಥ ರಾಯನಿಗೆ ನೀನೇನಾಗಬೇಕು? ದಶರಥ ರಾಯನು ಬೇರೊಬ್ಬನಾದನು. ಆದ್ದರಿಂದ ನಾನು ಹೇಳುವ ಮಾತನ್ನು ಕೇಳು. ಲೋಕದಲ್ಲಿ ತಂದೆಯು ನಿಮಿತ್ತ ಕಾರಣ ಮಾತ್ರನಲ್ಲದೆ ಸಾಕ್ಷಾತ್ ಕಾರಣನಲ್ಲ. ಸ್ತ್ರೀಯ ಶೋಣಿತವು ಪುರುಷನ ಶುಕ್ಲವು ಕೂಡುವುದೇ ಮನುಷ್ಯನಿಗೆ ಸಾಕ್ಷಾತ್ ಕಾರಣವು. ದಶರಥರಾಯನು ತಾನು ಹೋಗಬೇಕಾದ ದಾರಿಗೆ ಹೋದನು. ನೀನು ವ್ಯರ್ಥವಾಗಿ ವ್ಯಥೆಪಡುತ್ತಿದ್ದೀಯೆ. ವನದಲ್ಲಿ ಧರ್ಮಾರ್ಥ ಕಾಮಗಳನ್ನು ಸಂಪಾದಿಸಬೇಕೆಂದು ಬಹುಮಂದಿ ಪ್ರತ್ಯಕ್ಷ ಸುಖವನ್ನು ತೊರೆದು ಕಾಯಕ್ಲೇಶಗಳನ್ನು ಮಾಡಿಕೊಂಡು ಕಡೆಗೆ ನಾಶವಾಗಿ ಹೋಗುವರು. ಅವರನ್ನು ನೆನೆದು ನನಗೆ ಮನೋವ್ಯಥೆಯಾಗುತ್ತಿದೆ. ಮನುಷ್ಯರು ತಮ್ಮ ಪಿತೃಗಳಿಗೆ ಪೈತೃಕವನ್ನು ಮಾಡಬೇಕೆಂದು ಪ್ರಯಾಸ ಪಡುತ್ತಿರುವರು. ಆ ಪಿತೃಕಾರ್ಯಗಳಿಂದ ಅನ್ನಕ್ಕೆ ಹಾನಿಯಾಗುವುದಲ್ಲದೆ ಇನ್ನೇನಿದೆ? ಸತ್ತವನು ಊಟ ಮಾಡುವನೇ? ಇಲ್ಲೊಬ್ಬನು ಭೋಜನ ಮಾಡಿದರೆ ಪರಲೋಕದಲ್ಲಿ ಇರುವವನಿಗೆ ಸೇರುವುದಾದರೆ ಪಥಿಕನಿಗೆ ಮನೆಯಲ್ಲಂದರೆ ಬೇರೊಂದು ಊರಿಗೆ ಹೋಗಿರುವಂತಹ, ಊರಿಂದ ಊರಿಗೆ ಪ್ರಯಾಣ ಮಾಡುತ್ತಿರುವಂತಹ ಪಥಿಕನಿಗೆ ಮನೆಯಲ್ಲಿ ಶ್ರಾದ್ದ ಮಾಡಿದರೆ ಸಾಕು, ಅವನಿಗೆ ಅದರಿಂದಲೇ ಪರಸ್ಥಳದಲ್ಲಿ ತೃಪ್ತಿಯಾಗಲಿ. ಲೋಕದಲ್ಲಿ ವಿದ್ವಾಂಸರಾದವರು ಯುಕ್ತಿಗಳಿಂದ ಶಾಸ್ತ್ರಗಳನ್ನು ಕಲ್ಪಿಸಿ ದಾನ ಮಹಿಮೆಯನ್ನು ಬೋಧಿಸಿ ದಾನ ಮಾಡಬೇಕೆಂದು, ಯಾಗ ಮಾಡಬೇಕೆಂದು, ತಪಸ್ಸು ಮಾಡಬೇಕೆಂದು ಬೋಧಿಸಿದ್ದಾರೆ. ಆ ದಾನಗಳಿಂದ ಅವರು ಹೇಳುವ ಸ್ವರ್ಗಾದಿ ಲೋಕಗಳು ಆಗಲಾರವು. ಅಂತಹ ಭ್ರಮೆಯನ್ನು ಬಿಡು. ಪ್ರತ್ಯಕ್ಷವಾಗಿ ಕಂಡದ್ದನ್ನೇ ಪ್ರಮಾಣವೆಂದು ತಿಳಿ. ದೃಷ್ಟಿಗೋಚರವಲ್ಲದ ವಸ್ತುಗಳೆಲ್ಲವೂ ಅಸತ್ಯವೆಂದೇ ತಿಳಿ.
ಸಮಸ್ತ ಜನರು ಪ್ರತ್ಯಕ್ಷವಾಗಿ ಕಾಣಿಸುವ ಮಾರ್ಗವನ್ನೇ ಅನುಸರಿಸಬೇಕು. ಆದ್ದರಿಂದ ಭರತನು ಹೇಳಿದಂತೆ ರಾಜ್ಯ ಪರಿಪಾಲನೆ ಮಾಡಿಕೊಂಡು ಸುಖವಾಗಿರು ಎಂದು ಚಾರ್ವಾಕ ಮತವನ್ನು ಬೋಧಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.